ಈ ಉತ್ತರ ಪ್ರದೇಶದಲ್ಲಿ ಅಂಬಿಕಾಪುರಿ ಅಂತ ಇದೆ.
ಹ್ಞೂ ಓಕೆ.
ಅಂಬಿಕಾಪುರಿ ಅಲ್ಲಿ ಮಹಾಮಾಯ ಟೆಂಪಲ್ ಇದೆ.
ಹ್ಞೂ
ಪ್ರತಿ ದಿವಸ ಅಲ್ಲಿ ಕೋಣ ಕುರಿ ಎಲ್ಲ ಬಲಿ ಕೊಡ್ತಾ ಇರ್ತಾರೆ ದೇವಿ.
ಈಗಲೂ.
ಆ ಥರ ಅವಳಿಗೆ ಅದು ಸರ್ವ ಒಂದು ದುಷ್ಟಶಕ್ತಿಗಳನ್ನು ಏಕಕಾಲದಲ್ಲಿ ಕಟ್ಟಾಕುವಂಥ ಶಕ್ತಿ ಇದೆ ಅದು ಮಹಾಮಾಯೆಗೆ.
ಹ್ಞೂ ಓಕೆ.
ಇಡೀ ಪ್ರಪಂಚಕ್ಕೆ ಏನೋ ಒಂದು ಅನುಕೂಲ ಮಾಡಿಕೊಳ್ಳೋಣ ಅಂತಕ್ಕಂಥ ಶಕ್ತಿಯಿಂದ ಅದನ್ನು ನೋಡಿದೆ.
ಹ್ಞೂ
ಆದರೆ ಅಲ್ಲಿ ಅಲ್ಲೇನಾಗಿದೆ ಅಂದರೆ ದೈವಸ್ಥಾನ ತುಂಬ ಜೋರಾಗಿದೆ, ಗಟ್ಟಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ದೇವಿ ಕನ್ಸಲ್ಲಿ ಬಂದು ನನಗೆ ಹೇಳಿದ್ದೇನು ಅಂದರೆ, ನಾನು ನಿನ್ನ ಜೊತೆ ಬಂದು ನಿನ್ನ ಜೊತೆನೇ ಇದ್ದು ಎಲ್ಲ ಸಮಸ್ಯೆಗಳಿಗೆ ಕ್ಲಿಯರ್ ಮಾಡೋದು, ನಿನಗೆ ನನ್ನ ಮೇಂಟೈನ್ ಮಾಡೋವಂಥ ಶಕ್ತಿ ಇನ್ನೂ ಕೊಟ್ಟಿಲ್ಲ ನಾನು ನಿನಗೆ, ಹಾಗಾಗಿ ನೀನು ಹೋಗಿ ಸಾಧನೆ ಮಾಡು, ರೆಡಿ ಮಾಡ್ಕೊ, ಆಮೇಲೆ ಈ ಸಮಸ್ಯೆಗಳನ್ನೆಲ್ಲ ಕ್ಲಿಯರ್ ಮಾಡ್ತಾ ಬಾ, ಯಾವತ್ತಾದ್ರು ಒಂದು ದಿವಸ ಬರ್ತೀನಿ ನಾನು ಅನ್ನೋ ಥರ ಅವಳು ಆಶೀರ್ವಾದ ಮಾಡಿದ್ದಾಳೆ.
ಹ್ಞೂ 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 ಓಕೆ.
ಹಾಗಾಗಿ ನಾನು ಇನ್ನೂ ಆ ಒಂದು ದೇವಿನ ಇಟ್ಕೊಂಡು ಇನ್ನೂ ಸಾಧನೆ ಮಾಡ್ತಾಯಿದ್ದೀನಿ.
ಹ್ಞೂ.
ಹಲವಾರು ಜನಗಳಿಗೆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾಯಿದ್ದೀನಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸ್ಮಶಾನಗಳಲ್ಲಿ ಕೆಲವೊಂದಷ್ಟು ಉಚ್ಚಾಟನೆ ಪ್ರಯೋಗಗಳು, ಕೆಲವೊಂದು ಕ್ರೂರವಾಗಿ ಕ್ಷುದ್ರ ಪೂಜೆಗಳು ಇವೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಇದರಲ್ಲಿ aghori bairavi sadane, ಸೊ ಅದು ಕೂಡ ಒಂದು ರೀತಿ ಭಯ ಪಡಿಸೋ ಥರದ್ದಿರುತ್ತೆ ಆ ಒಂದು ಪ್ರಯೋಗಗಳು, ಆ ಪೂಜೆಗಳು, ಪುನಸ್ಕಾರಗಳು. ನಾರ್ಮಲ್ ಜನಕ್ಕೆ ಅದರದ್ದೊಂದು ಜ್ಞಾನ ಇರೋದಿಲ್ಲ, ಅರಿವಿರೋದಿಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಇದು ಯಾವುದು aghori bairavi pooje, ಸೊ ಅದು ಯಾವ ರೀತಿ ಮಾಡ್ತಾರೆ, ಯಾವೆಲ್ಲ ಸಮಸ್ಯೆಗಳಿಗೆ ಅದು ಉಪಯೋಗ ಆಗುತ್ತೆ, ನಮ್ಮ ವೀಕ್ಷಕರು ಅದನ್ನು ಯಾವ ರೀತಿ ಬಳಸ್ಕೋಬೋದು, ಯಾವೆಲ್ಲ ವಿಚಾರಕ್ಕೆ?
ಹ್ಞೂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಈ ಅಘೋರ ಭೈರವಿ ಸಾಧನೆ, ಅಘೋರಿ ಅಂದರೆ ಘೋರಾತಿ ಘೋರ, ಶಿವನ ಒಂದು ಅಂಶ ಅವರು ಅಂತ ಹೇಳ್ಬೋದು ಅಘೋರಿಗಳು.
ಹ್ಞೂ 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 ಹ್ಞೂ
ಆ ಅಘೋರಿಗಳಲ್ಲಿ ಅತೀ ಭಯಂಕರವಾಗಿರ್ತಕ್ಕಂಥ ಒಂದು ಶಕ್ತಿ, ಎನರ್ಜಿ ಏನಿದೆ ಅದು aghori bairavi sadane ಅಂತ.
ಹ್ಞೂ ಹ್ಞೂ
ಆ ಭೈರವಿನ ಕೆಲವರು ನೋಡಿ, ಅಘೋರಿಗಳೇನು ಮಾಡ್ತಾರೆ ಅಂದರೆ ಅದರಲ್ಲಿ ಡಿವಿಷನ್ಗಳಿರುತ್ತೆ.
ಹ್ಞೂ
ಕೆಲವರು ಶಿವನ ಪೂಜೆ ಮಾ ಭೈರವನ ಪೂಜೆ ಮಾಡ್ತಾರೆ, ಕೆಲವರು ಭೈರವಿ ಸಾಧನೆ ಮಾಡ್ತಾರೆ.
ಹ್ಞೂ
ಇನ್ನು ಬೇಕು ಬೇಕಾದಷ್ಟು ಆ ಒಂದು ಎನರ್ಜಿಸ್ ಏನಿದೆ, ಕಾಳಿ ಸಾಧನೆ, ಮಾರ್ತಾಂಡ ರುಂಡಮಾಲಿನಿ ಸಾಧನೆ ಇದೆಲ್ಲ ಇದೆ, ಅದನ್ನೆಲ್ಲ ಮಾಡ್ತಾ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆದರೆ ಈ ಒಂದು ಅಘೋರ ಭೈರವಿ ಸಾಧನೆ ಇದೆಯಲ್ಲ, ಇದು ಮಹಾಮಾಯೆ ಅಂತಕ್ಕಂಥ ದೇವಿಯಿಂದ ಉತ್ಪತ್ತಿಯಾಗಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಈ ಉತ್ತರ ಪ್ರದೇಶದಲ್ಲಿ ಅಂಬಿಕಾಪುರಿ ಅಂತ ಇದೆ.
ಹ್ಞೂ ಓಕೆ.
ಅಂಬಿಕಾಪುರಿ ಅಲ್ಲಿ ಮಹಾಮಾಯ ಟೆಂಪಲ್ ಇದೆ.
ಹ್ಞೂ
ಪ್ರತಿ ದಿವಸ ಅಲ್ಲಿ ಕೋಣ ಕುರಿ ಎಲ್ಲ ಬಲಿ ಕೊಡ್ತಾ ಇರ್ತಾರೆ.
ಈಗಲೂ ಹ್ಞೂ
ಈಗಲೂ ಏಳೆಂಟು ಕು ಏಳೆಂಟು ಕುರಿಗಳು, ನಾಲ್ಕೈದು ಕೋಣಗಳು ಬಲಿಯಾಗ್ತವೆ ಅಲ್ಲಿ.
ಹ್ಞೂ ಸೊ ದೊಡ್ಡ ಮಟ್ಟದಲ್ಲೇ ಮಾಡ್ತಾವ್ರೆ.
ದೇವಿ ಆ ಥರ ಅವಳಿಗೆ ಅದು ಒಂದು ಪ್ರಸಾದ, ಅದು ಪ್ರಸಾದ ರೂಪದಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ
ಅಷ್ಟು ಎನರ್ಜಿ ಇರುವಂಥ ದೇವಿ ಅದು. ಎಷ್ಟು ಎನರ್ಜಿ ಅಂತ ಹೇಳಿದ್ರೆ, ಸರ್ವ ಒಂದು ದುಷ್ಟಶಕ್ತಿಗಳನ್ನು ಏಕಕಾಲದಲ್ಲಿ ಕಟ್ಟಾಕುವಂಥ ಶಕ್ತಿ ಇದೆ ಅದು ಮಹಾಮಾಯೆಗೆ.
ಹ್ಞೂ. ಓಕೆ.
ಆ ಮಹಾಮಾಯೆಯನ್ನು ಇವತ್ತಿನ ತನಕನೂ ಹಲವಾರು ಜನ ಪೂಜೆ ಮಾಡ್ತಾ ಬಂದು ಬರ್ತಾ ಇರ್ತಾರೆ, ಅಂಬಿಕಾಪುರಿಯಲ್ಲಿರ್ತಕ್ಕಂಥ ಮಹಾಮಾಯೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಅಲ್ಲಿರುವಂತಹ ಒಂದು ತಂತ್ರದಲ್ಲಿ ಈ aghori bairavi sadane ಇದೆ.
ಹ್ಞೂ ಹ್ಞೂ.
ಅಂದರೆ ಆ ಮಹಾಮಾಯನೇ ಅಘೋರ ಭೈರವಿ.
ಓಕೆ.
ಆ ಈ ದೇವಿ ಏನು ಮಾಡ್ತಾಳೆ, ಈ ಸಾಧನೆಯಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಎಂಥದೇ ಭೂತ ಪ್ರೇತ ಪಿಶಾಚಗಳಿರಲಿ, ಎಂಥದೇ ತಾಂತ್ರಿಕ ಇರಲಿ, ಮಾಂತ್ರಿಕ ಇರಲಿ, ಏನೇ ಇರಲಿ, ಅದನ್ನೆಲ್ಲ ಉಚ್ಚಾಟನೆ ಮಾಡುವಂಥ ಶಕ್ತಿ ಇರುತ್ತೆ ಆ ಅಘೋರ ಭೈರವಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಉಚ್ಚಾಟನೆ ಅಂದರೆ ಅದನ್ನು ತೆಗೆದು ಒಡೆದು ಓಡಿಸುವಂಥ ಶಕ್ತಿ ಅದಕ್ಕೆ ಆ ದೇವಿಗಿರುತ್ತೆ.
ಹ್ಞೂ.
ಹಾಗಾಗಿ ಈ ಅಘೋರ ಭೈರವಿ ಸಾಧನೆ ನಾವು ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಎಂಟರಲ್ಲಿ ಅಘೋರ ಭೈರವಿ ಸಾಧನೆ.
ಓಕೆ. ಹ್ಞೂ ಹ್ಞೂ
ಅದನ್ನು ಮಾಡಿದ ಮೇಲೆ ಹಲವಾರು ಕೇಸಸ್ಗಳನ್ನ ಮಾಡಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಈ ಪುತ್ತೂರು ಕಡೆ, ಪುತ್ತೂರು ಏನಿದೆ ಸುಳ್ಯ, ಈ ಕುಕ್ಕೆ ಸುಬ್ರಹ್ಮಣ್ಯದಿಂದ ಹತ್ತಿರದಲ್ಲಿ ದಕ್ಷಿಣ ಕನ್ನಡ ಕಡೆ, ಆ ಒಂದು ಪುತ್ತೂರು ಸುಳ್ಯದಲ್ಲಿ ಒಂದು ಮನೇಲಿ ಇದೇ ಥರ ಪ್ರೇತ ಸೇರ್ಕೊಂಡ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ. ದಕ್ಷಿಣ ಕನ್ನಡ. ಹ್ಞೂ ಹ್ಞೂ. ಓಕೆ.
ಎಂತೆಂಥ ಮಾಂತ್ರಿಕರು ಬಂದ್ರೂ ಏನೂ ಆಗ್ತಾ ಇರಲಿಲ್ಲ.
ಹ್ಞೂ
ಆವಾಗ ನಾವು ಈ ಒಂದು ಸಾಧನೆಯನ್ನು ಮಾಡ್ಕೊಂಡಿದ್ವಿ ಒಂದು ಎರಡು ಸಾವಿರದ ಹತ್ತನೇ ಇಸ್ವಿ ಅದು.
ಹ್ಞೂ ಹ್ಞೂ
ಆವಾಗ ಆ ಒಂದು ಪ್ರದೇಶಕ್ಕೆ ಹೋದಾಗ, ನಾವು ಅವ್ರ ಮನೆಗೆ ಹೋದಾಗ ಅಲ್ಲಿ ಒಂದು ಬಿಳಿಯ ಪಂಚೆಯನ್ನು ಹಾಕಿ ಕಟ್ಬಿಟ್ಟು ಈ ಅಘೋರ ಭೈರವಿ ಸಾಧನೆಯನ್ನು ಪ್ರಾರಂಭ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಘೋರ ಭೈರವಿ ಸಾಧನೆ ಮಾಡಬೇಕಾದ್ರೆ ಕೆಲವು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಸ್ತುಗಳಿರುತ್ತೆ, ತಾಂತ್ರಿಕ ಮಾಂತ್ರಿಕ ವಸ್ತುಗಳು.
ಹ್ಞೂ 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 ಹ್ಞೂ
ಆ ವಸ್ತುಗಳನ್ನೆಲ್ಲ ಇಟ್ಕೊಂಡು ಈ ಒಂದು ಸಾಧನೆಯನ್ನು ಪ್ರಾರಂಭ ಮಾಡಬೇಕು.
ಹ್ಞೂ ಹ್ಞೂ
ಅತೀ ಮುಖ್ಯವಾಗಿ ಐದು ನಮಗೆ ಸ ವಸ್ತುಗಳು ಬೇಕೇ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಅದರಲ್ಲಿ ಒಂದು ವಸ್ತು ಬಂದ್ಬಿಟ್ಟು ಏನು ಅಂತ ಹೇಳಿದ್ರೆ ತುಂಬ ಎನರ್ಜೆಟಿಕ್ ಆಗಿರ್ತಕ್ಕಂಥ ಯಾವುದಾದ್ರು ಒಂದು ದೇವಿಯ ಶಕ್ತಿ.
ಓಕೆ. ಹ್ಞೂ
ಸೊ ಅದನ್ನು ಇಟ್ಕೊಂಡು ನಾವು ಶುರು ಮಾಡಿ
ಹ್ಞೂ
ಈ ಒಂದು ಪ್ರಯೋಗವನ್ನು ಮಾಡ್ತಾ ಇರ್ಬೇಕಾದ್ರೆ ಆ ಪಂಚೆ ಏನಿದೆಯಲ್ಲ, ಆ ಪಂಚೆಗೆ ಕರೆಕ್ಟಾಗಿ ಒಂದು ಶಕ್ತಿ ಹಿಂಗೆ ಎನರ್ಜಿ ಹಿಂಗೆ ಪಾಸಾಯಿತು.
ಹ್ಞೂ ಹ್ಞೂ.
ಪಾಸಾದ ತಕ್ಷಣ ಅಷ್ಟು ಆ ಒಂದು ಮನುಷ್ಯನ ಆಕಾರದಲ್ಲಿ ಆ ಒಂದು ಪಂಚೆ ಸುಟ್ಟೋಗಿದೆ.
ಸೂಪರ್. ಓಕೆ.
ಎಲ್ಲ ಹಂಗೆ ಇದೆ, ಕಟ್ಟಿದ್ದೆಲ್ಲ ಹಂಗೆ ಇದೆ.
ಹಾಂ.
ಅಲ್ಲಿ ಒಂದು ಒಬ್ಬರು ಈ ಪಂಚೆಯಿಂದ ಅದನ್ನು ದಾಟ್ಕೊಂಡು ಆ ಕಡೆ ಹೋದರೆ ಪಾಸಾದರೆ ಅವರ ರೂಪ ಹೆಂಗಿರುತ್ತಲ್ಲ ಸೇಮ್ ಅದೇ ಥರ ಇದೆ.
ಅಂದರೆ ಈ ಕಡೆಯಿಂದ ಪಾಸ್ ಆಗಿದ್ದಾರೆ, ಅದು ಕಡೆ ಹೋಗಿದ್ದಾರೆ. ಹಾಂ. ಆಕಾರ ಕಟ್ಟಾಗಿದೆ ಅಲ್ಲಿ.
ಹೌದು ಹೌದು, ಕಟ್ಟಾಗಿದೆ.
ಹ್ಞೂ ಹ್ಞೂ
ಅವರು ಭಾರಿ ಖುಷಿಯಾಗ್ಬಿಟ್ರು ಈ ಥರ ಇದು ಅಂತ.
ಹ್ಞೂ
ಆಮೇಲೆ ಅವರು ಮನೆಯಲ್ಲಿ ಬಹಳ ವಿಚಿತ್ರ ನಡೀತಾ ಇತ್ತು.
ಹ್ಞೂ
ಅಕ್ಕಿ ಏನಾದರೂ ಊಟ ಮಾಡಬೇಕು ಅಂತ ಹೇಳಿದ್ರೆ ಕಪ್ಪು ಕಪ್ಪು ಅಕ್ಕಿ ಆಗಿಬಿಡೋದು, ಆ ಊಟ ಮಾಡೋಕ್ಕೆ ಆಗಲ್ಲ, ಅದು ಕಪ್ಪಾಗ್ಬಿಡೋದು ಅಕ್ಕಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆಯಿತಾ. ಮನೆಯಲ್ಲಿ ರಾತ್ರಿ ಮಲಗಿದ್ರೆ ಯಾರೋ ಒಬ್ಬರಿಗೆ ಕೈನ ತೆಗೆದು ಆ ಕಡೆ ಬಿಸಾಕ್ದಂಗೆ ಆಗೋದು, ಕಾಲು ತೆಗೆದು ಈ ಕಡೆ ಬಿಸಾಕ್ದಂಗೆ ಆಗೋದು, ಚೇಷ್ಟೆಗಳು, ಭೂತ ಚೇಷ್ಟೆಗಳು ಅಂತ ಹೇಳಿ ಕರಿತೀವಿ ನಾವು.
ಹ್ಞೂ ಹ್ಞೂ. ಅಂದರೆ ತೊಂದರೆಗಳು ಕೊಡ್ತಾ ಇತ್ತು, ಭಯ ಪಡಿಸ್ತಾ ಇತ್ತು.
ತುಂಬ ತೊಂದರೆಗಳು ಕೊಡ್ತಾ ಇತ್ತು. ಹಾಂ, ಮೇಲ್ಗಡೆ ಯಾರೋ ಮಾಡಿ ಮೇಲೆ ಇದ್ರ ಮೇಲೆ ಹಂಚಿನ ಮನೆ ಆ ಕಡೆ ಎಲ್ಲ, ಅದ್ರ ಮೇಲೆ ಯಾರೋ ಗೆಜ್ಜೆ ಹಾಕ್ಕೊಂಡು ನಡೆದಂಗೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆಯಿತಾ. ಆಮೇಲೆ ಅವ್ರ ಮನೆ ಎದುರುಗಡೆನೇ ಒಂದು ಮರ ಇತ್ತು, ದೊಡ್ಡ ಮರ ಇತ್ತು.
ಹ್ಞೂ ಹ್ಞೂ
ಸೊ ಅಲ್ಲೇ ಅಲ್ಲೇ ಯಾವಾಗಲೂ ಆ ಪ್ರೇತ ವಾಸ ಆಗಿತ್ತು.
ಹ್ಞೂ ಓಕೆ.
ಅದು ತುಂಬ ತೊಂದರೆ ಇರುವಂಥ ಒಂದು ಸ್ಥಳ ಇತ್ತು ಅದು.
ಹ್ಞೂ ಹ್ಞೂ
ಆಮೇಲೆ ಯಾವಾಗ ಒಂದು ಸಲ ಇಲ್ಲಿ ಉಚ್ಚಾಟನೆ ಮಾಡಿದ್ವಲ್ಲ, ಅದನ್ನು ಪೂರ್ತಿ ದಿಗ್ಬಂಧನ ಮಾಡಿಬಿಟ್ಟಿವಿ ನಾವು ಆ ಮನೇನ.
ಹ್ಞೂ ಓಕೆ.
ಮಾಡಿದ್ಮೇಲೆ ಹೋಗ್ಬಿಟ್ಟು ಆ ಭೂತ ಬಲಿ ಅಂತ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆ ಒಂದು ಅಘೋರ ಭೈರವಿದ ಒಂದು ಭೂತ ಬಲಿ ಅಂತ ಕೊಡ್ತೀವಿ.
ಹ್ಞೂ
ಅದರಲ್ಲಿ ಆ ಒಂದು ಭೂತ ಬಲಿಯನ್ನು ಕೊಟ್ಟ ಮೇಲೆ ಆ ಇವತ್ತಿನ ತನಕನೂ ಆ ಸಮಸ್ಯೆನೇ ಇಲ್ಲ, ಫುಲ್ ಕ್ಲಿಯರು.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ನನಗೇನಂದರೆ ಬರೋ ಜನಗಳಿಗೆ ಒಂದೇ ಸಲ ಬರುವಂಥ ಜನಗಳಿಗೆ ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡಿ ಅದಕ್ಕೆ ಪದೇ ಪದೇ ಅವ್ರು ಬರ್ತಾ ಇರಬಾರ್ದು.
ಹ್ಞೂ ಹ್ಞೂ
ಯಾಕಂದ್ರೆ ನಮಗೆ ಎಂಥ ಬೇಕಾದಷ್ಟು ಸಮಸ್ಯೆಗಳಿರುವಂಥವ್ರು ಬರ್ತಾ ಇರ್ತಾರಲ್ಲ, ಹಾಗಾಗಿ ಪಾಪ ಅವರವರ ಒಂದು ಸಮಸ್ಯೆಗಳಿಗೆ ಕ್ಲಿಯರೆನ್ಸ್ ಕೊಡೋದು ಭಾರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಸೂಪರ್. ಹ್ಞೂ
ಹಾಗಾಗಿ ನಾನು ಇದರಲ್ಲಿ ಕೆಲವು ಸಾಧನೆಗಳನ್ನ ಮಾಡಿ ಆ ಸಾಧನೆ ಮೂಲಕನೇ ನಾನು ಅದನ್ನು ಪಡ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ
ಈ ಎರಡು ಸಾವಿರದ ಎಂಟಕ್ಕಿಂತ ಮುಂಚೆ ಆ ಅಂಬಿಕಾಪುರದಲ್ಲಿ ಇರ್ತಕ್ಕಂಥ ಮಹಾಮಾಯಿಯನ್ನು ನಾನು ಅಲ್ಲಿಂದ ತರಬೇಕು ಅಂತೇಳಿ ತುಂಬ ಪ್ರಯತ್ನ ಮಾಡಿದೆ, ತುಂಬ ದೊಡ್ಡ ಪ್ರಯತ್ನ ಮಾಡಿದೆ, ಆಗಿಲ್ಲ.
ಹ್ಞೂ ಹಾಂ ಓಕೆ. ಹ್ಞೂ
ಯಾಕಂದರೆ ಆ ಶಕ್ತಿ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದನೇ ನನಗೆ ಎನರ್ಜಿ ಎಲ್ಲ ಕೊಟ್ಟಳು ಸಾಧನೆ ಮಾಡ್ಕೊಳ್ಳೋಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನು ತೊಗೊಂಬಂದು ಕೆಲವು ನಾಗಸಾಧುಗಳು, ಅಘೋರಿಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಕೆಲವು ಸಿದ್ಧಪುರುಷರ ಹತ್ರ ಸಲಹೆ ಆಶೀರ್ವಾದಗಳನ್ನ ತಗೊಂಡು ಈ ಒಂದು ಅಘೋರಿ ಸಾಧನೆಯನ್ನು ಮಾಡಿ,
ಹ್ಞೂ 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 ಹ್ಞೂ
ಆಮೇಲೆ ಈ ಅಘೋರ ಭೈರವಿಯಿಂದ ಸುಮಾರು ಏನಿಲ್ಲ ಅಂದ್ರೂ ಒಂದು ನಾನ್ನೂರರಿಂದ ಐನೂರು ಕೇಸ್ಗಳು ಒಂದು ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಯಾವುದೋ ಒಂದು ಲಾಸ್ಟ್ ಎಪಿಸೋಡಲ್ಲಿ ಒಂದು ಸಲ ತೋರಿಸಿದ್ದೆ ನಾನು, ಆ ಒಂದು ಫ್ಯಾಕ್ಟ್ರಿಯನ್ನು ತೋರಿಸಿದ್ದೆ, ತುಂಬ ದೊಡ್ಡ ಪ್ರಾಬ್ಲಮ್ ಆಗಿದೆ ಅಲ್ಲಿ ಅಂತ.
ಹೌದು ಹೌದು. ಹ್ಞೂ ಹ್ಞೂ
ಅದನ್ನು ರಿಲೀಫ್ ಮಾಡಿದ್ದು ಕೂಡ ಈ ಒಂದು ಅಘೋರಿ ಭೈರವಿ ಸಾಧನೆಯಿಂದ.
ಸೊ ಈ ಥರದ ಶಕ್ತಿ ಬಳಸ್ಕೊಂಡು.
ಹೌದು, ಉಚ್ಚಾಟನೆಗೆ ನಂಬರ್ ಒನ್ ಈ ಅಘೋರ ಭೈರವಿ ಸಾಧನೆ.
ಹ್ಞೂ
ಸೊ ಹಾಗಾಗಿ ಇದು ನಾವು ಮಾಡುವಂತಹ ಒಂದು ಪ್ರಯೋಗ ಇದೆಯಲ್ಲ, ನಾನಾ ರೀತಿಯಲ್ಲಿ ನಮಗೆ ಸಿಗುತ್ತೆ.
ಹ್ಞೂ ಹ್ಞೂ
ಆದರೆ ಈ ಸಾಧನೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಅದರಲ್ಲೂ ಈ ಅಘೋರ ಭೈರವಿ ಸಾಧನೆಯಿಂದ ಬಹಳಷ್ಟು ಜನ ಜಾಗಗಳಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿಗಳನ್ನ ನಾವು ಓಡಿಸೋದಕ್ಕೂ, ಅಲ್ಲಿ ಎಲ್ಲ ಆ ಜಾಗಗಳನ್ನ ಒಳ್ಳೇದು ಮಾಡಿ ಅಲ್ಲಿ ಬಂಧನ ಮಾಡೋಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುವಂಥದ್ದು.
ಹ್ಞೂ ಹ್ಞೂ ಸೊ ಅದು ಎಂಥದ್ದೇ ಸಮಸ್ಯೆ ಇತ್ತಂದರೂ, ಎಂಥದ್ದೇ ಒಂದು ಪ್ರಯೋಗಗಳಾಗಿರ್ಬೋದು, ಇಲ್ಲಾಂದರೆ ದುಷ್ಟಶಕ್ತಿಗಳು ಆ ಜಾಗದಲ್ಲಿದ್ದರು, ಸೊ ಅದನ್ನು ಉಚ್ಚಾಟನೆ ಮಾಡೋದಕ್ಕೆ ಈ ಅಬ ಅಘೋರಿ ಭೈರವಿ ಸಾಧನೆ.
ಹೌದು ಹೌದು, ಅಘೋರ ಭೈರವಿ ಸಾಧನೆ ಬಹಳ ಇಂಪಾರ್ಟೆಂಟ್ ಆಗಿದೆ.
ಸೊ ಆ ಭೈರವಿ ಬಂದು ಉಚ್ಚಾಟನೆ ಮಾಡ್ತಾಳೆ.
ಹಾಂ, ಉಚ್ಚಾಟನೆ ಮಾಡಿ ಅನುಕೂಲ ಮಾಡಿಕೊಡ್ತಾಳೆ, ಅಷ್ಟು ಒಂದು ಎನರ್ಜಿ ಇರುತ್ತೆ. ಆಮೇಲೆ ಆ ಭೈರವಿ ಅಂತಕ್ಕಂಥದ್ದು ನಮ್ಮ ನಾವು ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಒಳಗಡೆನೇ ಪ್ರವೇಶ ಮಾಡ್ತಾಳೆ ಅವಳು.
ಹ್ಞೂ
ನಮ್ಮಲ್ಲೇ ಬಂದು ಪ್ರವೇಶ ಮಾಡಿ ನಾವು ಮಾಡುವಂತಹ ಏನೋ ಒಂದು ತಾಂತ್ರಿಕ ಕ್ರಿಯೆ ಇದೆ ಅದಕ್ಕೆ ಸಹಕಾರ ಕೊಟ್ಟು ಇಮಿಡಿಯೇಟಾಗಿ ಅದು ಎಂಥದೇ ಇರಲಿ ಅಲ್ಲಿ ಅದನ್ನು ಓಡಿಸೋವಂಥ ಶಕ್ತಿ ಆ ಅಘೋರ ಭೈರವಿಗಿದೆ.
ಹ್ಞೂ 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 ಸೊ ನೀವು ಹೇಳಿದ್ರೆ ಅಲ್ಲಿ ಆ ದೈವ, ಅದೇನೋ ಅಘೋರಿ ಭೈರವಿ ದೈವ, ಅಲ್ಲಿಂದ ನೀವು ತೊಗೊಂಬರೋದಕ್ಕೆ ಪ್ರಯತ್ನ ಪಟ್ನಿ ಅಂತ ಹೇಳಿದ್ರಿ, ಯಾಕಾಗಿಲ್ಲ?
ಹ್ಞೂ ಹೌದು ಹೌದು. ಯಾಕಾಗಿಲ್ಲ ಅಂದರೆ ನೋಡಿ, ಇವಾಗ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಅಷ್ಟು ಈಸಿಯಾಗಿದ್ದರೆ ಈ ದೈವಗಳನ್ನೆಲ್ಲ ನಾವು ತೊಗೊಂಬಂದ್ಬಿಡ್ಬೋದಾಗಿತ್ತು ದೇವ್ರನ್ನ.
ಹಾಂ ಹ್ಞೂ <laughs> ಓಕೆ.
ದೇವರು ಅಂತ ನಾವು ಯಾರನ್ನ ಕರಿತೀವಿ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಇವರಿಷ್ಟೇ ದೇವರು.
ಹ್ಞೂ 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 ಹ್ಞೂ
ಇನ್ನು ಇವ್ರನ್ನ ಉಳಿದು ಮಿಕ್ಕಿದ್ದೆಲ್ಲ ಏನಿದೆಯಲ್ಲ ಅವರೆಲ್ಲ ದೈವಗಳು.
ಹ್ಞೂ ಹ್ಞೂ
ದೈವಗಳು ಇದೆಲ್ಲ.
ಓಕೆ, ಅವರು ನೆಕ್ಸ್ಟು ಇದು.
ಹಾಂ, ಈಗ ಸೂರ್ಯನನ್ನು ನಾವು ದೇವರು ಅಲ್ಲ, ಅದು ಗ್ರಹ, ಅದು ಸೂರ್ಯಗ್ರಹ, ಸೂರ್ಯ ದೇವತೆ, ದೇವತೆ
ಹ್ಞೂ ಹ್ಞೂ ಹೌದು. ಬಟ್ ಒಂದು ದೈವರೂಪ ದೈವರೂಪದಲ್ಲಿ ದೇವರು ದೈವರೂಪದಲ್ಲೇ ನೋಡ್ತೀವಿ ಸೂರ್ಯ.
ಹಾಂ ದೈವ ರೂಪದಲ್ಲಿ ನೋಡ್ತೀವಿ, ಆದರೆ ಒರಿಜಿನಲ್ ದೇವರಲ್ಲ ಅದು.
ಹ್ಞೂ ಹ್ಞೂ
ಅದು ಒಂದು ದೈವ ಗ್ರಹ.
ಹ್ಞೂ ಹ್ಞೂ
ನಮ್ಮ ಜ್ಯೋತಿಷಾಸ್ತ್ರಕ್ಕೆ ಬಂದರೆ ಅದೊಂದು ನಕ್ಷತ್ರ ಸೂರ್ಯ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಹಾಗೆ ವರ್ಣ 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 ದೇವರು, ನಾವು ದೇವರು ದೇವರು ಅಂತ ಕರಿತೀವಿ, ಆದರೆ ರಿಯಲ್ ಆಗಿರೋದು ನಮ್ಮ ಮೂರೇ ದೇವರು, ಒಂದು ಬ್ರಹ್ಮ, ವಿಷ್ಣು, ಮಹೇಶ್ವರ ಇಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಶಕ್ತಿ ದೇವತೆ ಅಂದರೆ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ.
ಹ್ಞೂ
ಈಗ ನಾವು ಯಕ್ಷಿಣಿ ಅಂತೀವಿ, ಆ ಪಾರ್ವತಿ ಅಂಶನೇ ಯಕ್ಷಿಣಿ.
ಹ್ಞೂ ಸೊ ನೆಕ್ಸ್ಟ್ ರೂಪಗಳು ಅವ್ರದ್ದು.
ಹೌದು.
ಹ್ಞೂ
ಆಮೇಲೆ ಯೋಗಿನಿ ಅಂತೀವಿ, ಯೋಗಿನಿ ಅಂದರೆ ಸರಸ್ವತಿ ಅಂಶನೇ ಯೋಗಿನಿ.
ಹ್ಞೂ ಹ್ಞೂ
<laughs> ಹಾಗಾಗಿ ಈ ಅಂಶಗಳಿದೆಯಲ್ಲ, ಇದನ್ನೆಲ್ಲ ದೈವ ಅಂಥೇಳಿ ಕರಿತೀವಿ.
ಹ್ಞೂ
ಹಾಗಾಗಿ ಆ ಒಂದು ದೈವವನ್ನು ನಾನು ಏನಕ್ಕೆ ತಗೋಬೇಕು ಅಂತ ಹೇಳಿದರೆ, ಇಡೀ ಪ್ರಪಂಚಕ್ಕೆ ಏನೋ ಒಂದು ಅನುಕೂಲ ಮಾಡಿಕೊಳ್ಳೋಣ ಅಂತಕ್ಕಂಥ ಶಕ್ತಿಯಿಂದ ಅದನ್ನು ನೋಡಿದೆ.
ಹ್ಞೂ
ಆದರೆ ಅಲ್ಲಿ ಅಲ್ಲೇನಾಗಿದೆ ಅಂದರೆ ದೈವಸ್ಥಾನ ತುಂಬ ಜೋರಾಗಿದೆ, ಗಟ್ಟಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ದೇವಿ ಕನ್ಸಲ್ಲಿ ಬಂದು ನನಗೆ ಹೇಳಿದ್ದೇನು ಅಂದರೆ, ನಾನು ನಿನ್ನ ಜೊತೆ ಬಂದು ನಿನ್ನ ಜೊತೆನೇ ಇದ್ದು ಎಲ್ಲ ಸಮಸ್ಯೆಗಳಿಗೆ ಕ್ಲಿಯರ್ ಮಾಡೋದು, ನಿನಗೆ ನನ್ನ ಮೇಂಟೈನ್ ಮಾಡೋವಂಥ ಶಕ್ತಿ ಇನ್ನೂ ಕೊಟ್ಟಿಲ್ಲ ನಾನು ನಿನಗೆ, ಹಾಗಾಗಿ ನೀನು ಹೋಗಿ ಸಾಧನೆ ಮಾಡು, ರೆಡಿ ಮಾಡ್ಕೊ, ಆಮೇಲೆ ಈ ಸಮಸ್ಯೆಗಳನ್ನೆಲ್ಲ ಕ್ಲಿಯರ್ ಮಾಡ್ತಾ ಬಾ, ಯಾವತ್ತಾದ್ರು ಒಂದು ದಿವಸ ಬರ್ತೀನಿ ನಾನು ಅನ್ನೋ ಥರ ಅವಳು ಆಶೀರ್ವಾದ ಮಾಡಿದ್ದಾಳೆ.
ಹ್ಞೂ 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 ಓಕೆ.
ಹಾಗಾಗಿ ನಾನು ಇನ್ನೂ ಆ ಒಂದು ದೇವಿನ ಇಟ್ಕೊಂಡು ಇನ್ನೂ ಸಾಧನೆ ಮಾಡ್ತಾಯಿದ್ದೀನಿ, ಹಲವಾರು ಜನಗಳಿಗೆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು aghori bairavi sadane. ಯಾಕಂದರೆ ಇದೊಂದು ರೀತಿ ಉಗ್ರವಾಗಿ ಒಂದು ಪೂಜೆಗಳನ್ನ ತಗೊಳ್ಳೋದು ತಗೊಳುತ್ತೆ, ಬಲಿ ಎಲ್ಲ ಕೇಳುತ್ತೆ, ಸಾಕಷ್ಟು ಬಲಿಗಳು ಕೊಟ್ಟು.
ಹ್ಞೂ ಹೌದು.
ಸೊ ಮೇಂಟೈನ್ ಮಾಡೋಕ್ಕೂ ಕಷ್ಟ ದೈವ. ಯಾಕಂದರೆ ಆ ಥರದ್ದೊಂದು ಶಕ್ತಿ ಬೇರೆ ಕೆಲವೊಂದು ಭೂತ ಗಣ ಗಣಗಳನ್ನ, ಚಿಕ್ಕ ಚಿಕ್ಕ ಆತ್ಮಗಳು, ಪ್ರೇತಗಳು, ಇವುಗಳನ್ನ ಉಚ್ಚಾಟನೆ ಮಾಡೋದಕ್ಕೆ ಅವರು ತುಂಬಾ, ಅವರು ಒಂದು ಸರಿ ಬಂದು ನಿಂತ್ಕೊಂಡ್ರು ಅಂದರೆ ಅಲ್ಲಿ ಯಾವುದೂ ಇರೋದಿಲ್ಲ. ಆ ಥರದ್ದೊಂದು ಶಕ್ತಿ ಅಘೋರಿ ಭೈರವಿ. ಸೊ ಇದ್ರ ಬಗ್ಗೆ santhosh bhat ರು ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತಾರೆ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.